ನಮ್ಮನೆ ಯುವರಾಣಿ ಹಾಗೇನೆ ಸೀತಾರಾಮ ಈ ಎಲ್ಲಾ ಧಾರಾವಾಹಿಯಲ್ಲೂ ಕೂಡ ನಿಮಗೆ ಕರ್ನಾಟಕದ ಜನರಿಗೆ ಸಾಕಷ್ಟು ಇಷ್ಟ ಆಗಿರುವಂತಹ ಪಾತ್ರ ಸಿಹಿ. ಸಿಹಿ ಪಾತ್ರದಲ್ಲಿ ನಟಿಸ್ತಾ ಇರುವಂತಹ ರೀತು ಇವತ್ತು ನಮ್ಮ ಜೊತೆಗೆ ನಮ್ಮ ಶೋನಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಯ್ ರೀತು, ಹೇಗಿದ್ಯಾ?
Hello, I am super, how you?
ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಹೇಳು, ಆ, ಇಷ್ಟೆಲ್ಲ ಸೀರಿಯಲ್ ಮಾಡಿದೆ, ಎಲ್ಲರೂ ರೆಕಗ್ನೈಸ್ ಮಾಡ್ತಾರೆ, ಏನ್ ಅನ್ಸುತ್ತೆ ನಿಂಗೆ ಇವತ್ತು?
ಇವಾಗಲೂ ಖುಷಿನೇ ಆಗುತ್ತೆ. ಇದೆಲ್ಲ ನನ್ನ ಫ್ಯಾನ್ಸ್ ಕೊಟ್ಟಿದ್ದು ನನಗೆ support. Yeah, and my mom ಅಷ್ಟೆ.
ಹಾ ಹಾ ಅಮ್ಮ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ನಿಂಗೆ? ಸೀರಿಯಲ್ ಸೆಟ್ಟಲ್ಲಿ ಒಂಥರ ಸಪೋರ್ಟ್ ಆದ್ರೆ ಮನೇಲಿ ನಿಂಗೆ ಸಾಕಷ್ಟು ಸಪೋರ್ಟ್ ಮಾಡಲೇಬೇಕು ಪೇರೆಂಟ್ಸು. ಸೊ ಹೆಂಗೆ ಸಪೋರ್ಟ್ ಮಾಡ್ತಾರೆ ಅಮ್ಮ?
ನಥಿಂಗ್ ಲೈಕ್, ನಂಗೆ ಏನು ಬೇಕೋ, ನಂಗೆ ಏನು ಇಷ್ಟನೋ ಪ್ರತಿಯೊಂದು ಕೇಳಿಕೊಂಡು ಮಾಡ್ತಾರೆ.
ಹ್ಮ್ ಹ್ಮ್ ಆ, ಏನು ಆ, ನಿಂಗೆ ಮನೆಯಲ್ಲಿ ಈಗ ಸ್ಕೂಲು ಇರುತ್ತೆ, ಅಲ್ಲಿ ಓದಬೇಕು, ಬರಿಬೇಕು, ಮತ್ತೆ ಮನೆಗೆ ಬರಬೇಕು, ಟ್ಯೂಷನ್ಗೆ ಹೋಗಬೇಕು, ಮತ್ತೆ ಸ್ಕೂಲು, ಇದೆಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತೀಯಾ?
ಅದು ನಂಗೆ ಖುಷಿ. ಲೈಕ್ that only. ಈಸಿಯಾಗಿ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಬಟ್ it's so difficult.
ಹಾಂ ಹ್ಮ್
ನಾವು ಒಂದು ಅಂದರೆ ನಾನು ಒಂದು ಸೀರಿಯಲ್ಲು, ಶೂಟಿಂಗು ಅದೆಲ್ಲ ಕೆಲವೊಂದು ದಿವಸ ಸ್ಕೂಲಿಗೆ ಲೀವ್ ಹಾಕ್ತೀನಿ, ಅಥವಾ ಮೂವಿ ಶೂಟಿಂಗ್ ಇದ್ದರೆ ten days, five days, four days ಇದ್ದರೆ ಶೂಟಿಂಗಿಗೆ ರಜಾ ಹಾಕ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೀರಿಯಲ್ ಇದ್ದರೆ ಸ್ಕೂಲಿಗೆ ಸ್ಕೂಲಿಗೆ ರಜಾ ಹಾಕ್ತೀನಿ. ಅಕಸ್ಮಾತ್ ಏನಾದರೂ ಶೂಟಿಂಗ್ ಇಲ್ಲ ಅಂದರೆ ಸ್ಕೂಲ್ಗೆ ಹೋಗ್ತೀನಿ.
ಹಾಂ ಓದೋದ್ರಲ್ಲಿ ಈಗ ನಿಂಗೆ ಯಾವ ಸಬ್ಜೆಕ್ಟ್ ತುಂಬ ಈಸಿ, ಯಾವುದು ಓದೋದೇ ಬೇಡ ಅಂತ ಅನ್ಸುತ್ತೆ?
Tuition. E V S my worst first
ಹಾಂ ಹಾಂ
favourite subject ಅಲ್ಲ.
ಯಾಕೆ?
Then I don't know ಯಾಕೆ.
ಇ ವಿ ಎಸ್ ಮಿಸ್ ಚೆನ್ನಾಗಿ ಹೇಳ್ಕೊಡಲ್ವಾ ನಿಂಗೆ?
ಅಲ್ಲ, ನಮ್ಮ ಕ್ಲಾಸ್ ಇಂಗ್ಲೀಷಿಗೆ ನಮಗೆ ಕ್ಲಾಸ್ ಟೀಚರ್ ಒಬ್ಬರೇ ಇದ್ದಾರೆ,
ಯಾರು?
ಕವಿತಾ ಮ್ಯಾಮ್.
ಹಾಂ
ನನಗೆ ಒಂಚೂರು ಹೊಡೆಯಲ್ಲ, ಬೈತಾರೆ ಅಷ್ಟೆ, ಹೊಡೆಯಲ್ಲ.
ಹ್ಮ್ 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 ಹ್ಮ್
ಬಟ್ ಚೆನ್ನಾಗಿ ಹೇಳ್ಕೊಡ್ತಾರೆ.
ಹ್ಮ್
ಕೋಪ ಇದ್ರೇನು ಆದರೂ ನನ್ನ ಹತ್ರ ಚೆನ್ನಾಗಿ ಮಾತಾಡ್ತಾರೆ. I like.
ಯಾಕೆ ನಿಮ್ಮ ಮ್ಯಾಮಿಗೆ ಕೋಪ ನಿನ್ ಮೇಲೆ?
ಬೇರೆಯವ್ರ ಮೇಲೆ ಕೋಪ ಇದ್ದರೆ ಆದರೂ ನನ್ನ ಹತ್ರ ಚೆನ್ನಾಗಿ ಮಾತಾಡ್ತಾರೆ.
ಹಾಂ ಓ, ಹಂಗೆ ನೀನು ಹೇಳಿದ್ದು.
ಯಾ,
ಈಗ ಇಂಗ್ಲಿಷ್ ಮಿಸ್ಸು ಪಾಪ ಅಂತ ಹೇಳ್ದೆ, ಇ ವಿ ಎಸ್ ಮಿಸ್ ಏನು ಮಾಡಿದ್ರು ನಿಂಗೆ? ಇ ವಿ ಎಸ್ ಇಷ್ಟ ಆಗಲ್ವಾ ಸಬ್ಜೆಕ್ಟು?
ಇ ವಿ ಎಸ್ ಅಲ್ಲೂ ನಮ್ಮ ಕವಿತಾ ಮ್ಯಾಮೇ, ಬಟ್ ನನಗೆ ಸ್ವಲ್ಪ ಜಾಸ್ತಿ ಬರೆಯಬೇಕು ಅಂತ ಇಷ್ಟ ಇಲ್ಲ. ಇವನ್ ಇ ವಿ ಎಸ್ ಅಲ್ಲಿ ಇ ವಿ ಎಸ್ ಅಲ್ಲಿ ನಮ್ಮ ಕರ್ಸಿ ಹ್ಯಾಂಡ್ ರೈಟಿಂಗ್, ನಾನು ಸ್ಲೋ ಆಗಿ ಹಿಂಗೆ ಬರ್ಕೊಂಡು ಹೋಗ್ತೀನಿ.
ಹ್ಮ್ ಹಾಂ
ಬಟ್ ಮಿಸ್ ಬೇಗ ಬರಿ ಬೇಗ ಬರಿ ಅಂತ ಬೈತಾರೆ, ಅದಕ್ಕೆ ನಂಗೆ ಇಷ್ಟ ಇಲ್ಲ ಇ ವಿ ಎಸ್ ಅಷ್ಟೆ.
ವಾ ವಾ ಹಾ, ನೀನೀಗ ಆ, ಓದಾದ್ಮೇಲೆ ಬೇರೆ ಫ್ರೀ ಟೈಮಲ್ಲಿ ಏನ್ ಮಾಡ್ತೀಯ? ಮನೇಲಿದ್ದಾಗ ಯಾರ ಜೊತೆ ಆಟ ಆಡ್ತೀಯ? ಯಾರು ನಿನ್ ಫ್ರೆಂಡ್ಸ್ ಎಲ್ಲ ಯಾರು?
ಬೆಳಗ್ಗೆ ನಾನು ಜಾಗಿಂಗ್ ಹೋಗ್ತೀನಿ.
ಓ, ಓಕೆ.
ಯಾ, ಸುಳ್ಳು ಹೇಳಲ್ಲ, ಜಾಗಿಂಗ್ ಹೋಗ್ತೀನಿ.
ಹಾಂ ಹಾಂ.
ಜಾಗಿಂಗಿಂದ ಒನ್ ಒನ್ ಫೈವ್ ಮಿನಿಟ್ಸ್ ನಾನು, ನನ್ನ ಫ್ರೆಂಡು ಪರಿ ಅಂತ ಆ್ಯಂಡ್ ಇವನ್ ಕಾಯ್ರಾ ಅಂತ ಇದ್ದಾಳೆ ಅವಳು, ನಾವು ಎಲ್ಲ ಬೆಸ್ಟೀಸ್.
ಯಾರೆಲ್ಲ ಹೋಗೋದು? ಹ್ಮ್ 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 ಹ್ಮ್. ಹಾಂ
ಸೊ ಅದಕ್ಕೆ ನಾವು ನಾವು ಮೂರು ಜನ ಹೋಗ್ತೀನಿ. ಅಕಸ್ಮಾತ್ ಯಾರಾದರೂ ಲೇಟ್ ನೈಟಲ್ಲಿ ಮಲಗಿದ್ರೆ, ನಾವಿಬ್ಬರು ಇದ್ದರೆ ನಾವೇ ಮಾಡ್ಕೊತೀವಿ.
ಹಾಂ
ಅಕಸ್ಮಾತ್ ಯಾರಾದರೂ ಹೊರಗಡೆ ಹೋಗಿದ್ರೆ, ಯಾರೂ ಇಲ್ಲ ಅಂದರೆ ನಾನು ಒಬ್ಬಳೇ ಮಾಡ್ಕೊತೀನಿ.
ಹಾಂ ಹಾಂ
ಸೇಮ್ ಹಂಗೆ ನಡೆಯುತ್ತೆ.
ಹಾಂ.
Then jogging ಮುಗಿಸ್ಕೊಂಡು ಮನೆಗೆ ಬಂದುಬಿಟ್ಟು ಮನೆಯಲ್ಲಿ ಬ್ಯಾಗ್ಸ್ ಎಲ್ಲ ಇಟ್ಬಿಟ್ಟು then shoes ಎಲ್ಲ ತೆಗೆದು I I I was seeing T V.
ಹ್ಮ್ ಹ್ಮ್ ಹ್ಮ್
ಅವ್ರು ಬಂದು ಕರೀತಾರೆ.
ಹ್ಮ್
I will go them home.
Hmm
Then ನಾವು ಎಲ್ಲರೂ ಆಟ ಆಡ್ತೀವಿ. ಕೆಲವೊಂದು ಸರ್ತಿ ಟೀಚರ್ ಆಟ ಆಡ್ತೀವಿ.
ಹ್ಮ್.
Then ಒಂದು ಫ್ಲೈಟಲ್ಲಿ ಬಿಸ್ನೆಸ್ ಬಿಸ್ನೆಸ್ ಆಟ ಆಡ್ತೀವಿ. ಲೈಕ್ that only ಆಟ ಆಡ್ತೀವಿ. ತುಂಬ ಲಿಸ್ಟ್ ಇದೆ, ಅದ್ರ ಹೆಸರು ನಂಗೆ ನೆನಪಿಲ್ಲ ಅಷ್ಟೇ.
ಓಕೆ, ಈಗ ನೀನು ಹೇಳ್ದೆ ಬೆಳಗ್ಗೆ ಎದ್ದು ಜಾಗಿಂಗ್ ಹೋಗ್ತೀನಿ ಅಂತ, ಎಷ್ಟು ಕಿಲೋಮೀಟರ್ ವಾಕ್ ಮಾಡ್ತೀರಾ?
ನಾವು ವಾಕ್ ಮಾಡಲ್ಲ, ಜಾಗ್ ಮಾಡ್ತೀವಿ.
ಹಾ, ಜಾಗ್ ಎಷ್ಟು ಕಿಲೋಮೀಟರ್ ಹೋಗ್ತೀರಾ?
ಮೀನ್ಸ್ ಅದು ಈ ಥರ ಕಂಬ ಇದೆಯಲ್ಲ, ಅದ್ರ ಫುಲ್ ರೌಂಡ್ ಸುತ್ತುತ್ತೀವಿ ನಾವು.
ಹಾ
ಒನ್ ಟ್ವೆಂಟಿ ಹಂಗೆ ಮಾಡ್ತೀವಿ.
ಹಾ
ಥರ್ಟಿ ಫಾರ್ಟಿ ಫಿಫ್ಟಿ ಹಂಡ್ರೆಡೇ ಮಾಡ್ತೀವಿ.
ಹಾ. ಯಾಕೆ ಜಾಗಿಂಗ್ ಹೋಗೋದು?
ಏನಾಗ ಅದು ಏನೋ ನಮ್ಗೆ ರೂಲ್ಸ್ ಆಯಿತು, ಗೊತ್ತಿಲ್ಲ.
ಹಾ ಹಾ
ಸಡನ್ಲಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡ್ವಿ.
ಹಾ.
ಆಟ ಆಡ್ತಾ ಆಟ ಆಡ್ತಾ ಜಾಗಿಂಗ್ ಇತ್ತು ಆಟದಲ್ಲಿ. ಸೊ ಹಾಗೆ ಪ್ಲ್ಯಾನ್ ಆಯಿತು, ನಾವು ಯಾಕೆ ಸ್ಯಾಟರ್ಡೇ ಸಂಡೇಸು ಜಾಗಿಂಗ್ ಹೋಗಬಾರ್ದು ಅಂತ. So I went ಅಷ್ಟೇ.
okay okay. ಹಾ, ನಿಂಗೀಗ ಆ, ಯಾರು ನಿಮ್ಮ ಕ್ಲಾಸಲ್ಲಿ ಹುಡುಗರೆಲ್ಲ ನೀವು ಚಂದ ಇದ್ದೀರಾ ಅಂತೆಲ್ಲ ಹೇಳಲ್ವಾ ನಿಂಗೆ ಅಂತ?
ಎಲ್ಲಪ್ಪ, no.
ನಿಂಗೆ ಯಾರು ಹುಡುಗನ ಫ್ರೆಂಡ್ಸ್ ಮಾಡ್ಕೊಳಲ್ವಾ ನೀನು?
I have my best friend Smith ಅಂತ, ಸ್ಮಿತ್ ಚೌಧರಿ ಅವ್ನ ಫುಲ್ ನೇಮು.
hmm hmm ಹ್ಮ್
ಅದಾದಮೇಲೆ ಕೃಷ್ಣ.
ಹ್ಮ್
then ಕ್ಲಾಸಲ್ಲಿ ಭವಜ್ಞ ಇದ್ದಾರೆ, ವಾರುಣಿಕಾ, then Shreya, Hansika, Manvith ಇಷ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹಾ, ಯಾರು ಈಗ ನೀನ್ ಚಂದ ಇದೆಯಾ ಅಂತೆಲ್ಲ ಹುಡುಗರು ಜಾಸ್ತಿ ಮಾತ್ ನೀ ಸೀರಿಯಲ್ ಮಾಡಿದ್ಯಾ ಅಂತೆಲ್ಲ ಮಾತಾಡ್ಸಕ್ ಬರೋದು ಅದೆಲ್ಲ ಇಲ್ವಾ?
ಇಲ್ಲಪ್ಪ, ಸಿಹಿ ಹಾಯ್ ಅಂತಾರೆ, ನಾನು ಹಾಯ್.
ಹಾ ಹಾ
ನಾನು ಅಷ್ಟೇ ಹಿಂಗೆ ಇರ್ತೀನಿ ಕ್ಲಾಸಲ್ಲಿ, ಫುಲ್ ಸೈಲೆಂಟಾಗಿರ್ತೀನಲ್ಲ, ಹಿಂಗೆ ಹಾಯ್ ಅಂತೀನಿ.
ಹಾ
ನನ್ನ ಕಣ್ಣು ಫುಲ್ ಬ್ರೈಟಾಗಿರುತ್ತೆ, ಕಣ್ಣು ಮುಚ್ಚಲ್ಲ ನಾನು.
ಹಾ ಹಾ.
ಬ್ರೈಟಾಗಿರೋದಕ್ಕೆ ಭಯ ಪಡ್ಕೊಂಡು ಓಡ್ ಹೋಗ್ತಾರೆ.
ವಾ, ಹುಡುಗರೆಲ್ಲ ನಿನ್ನ ನೋಡಿ ನಿನ್ನ ನೋಡಿದ ತಕ್ಷಣ ಭಯ ಪಟ್ಕೊಂಡು ಓಡೋಗ್ತಾರೆ, ಯಾರು ನಿನ್ನ ತಂಟೆಗೆ ಬರಲ್ಲ.
ಹಾಯ್ ಸಿಹಿ ಅಂದ್ಬಿಟ್ಟು ಓಡೋಗ್ತಾ ಇರೋದು.
ಯಾಕೆ?
ನಂಗೇನು ಗೊತ್ತು, ನಾನು
ಎದ್ರು ಎದುರಿಸ್ಬಿಟ್ಟಿದ್ಯಾ ಅವ್ರನ್ನೆಲ್ಲ ಕ್ಲಾಸಲ್ಲಿ ನೀನು?
ನಾನು ಯಾರಿಗೂ ಮಾತಾಡ್ಸೋದು ಇಲ್ಲ ಆಯಿತಾ.
ಹಾ.
ಬಿ ಸೆಕ್ಷನು, ಹಾಂ ಸಿ ಸೆಕ್ಷನು, ಎ ಸೆಕ್ಷನು ಯಾರ ಹತ್ರನೂ ಮಾತಾಡಲ್ಲ.
ಹಾ.
ಬಟ್ ನಂಗೆ ಯಾರು ಗೊತ್ತಿರೋರು ಮಾತ್ರ ಅಲ್ಲಿ ಮಾತಾಡಿಸ್ತೀನಿ.
ಹ್ಮ್.
ಮೀನ್ಸ್ ಅಂದರೆ ಇವರಿದ್ದಾರೆ, ಮೀನ್ಸ್ ಕ್ರಿಶ್ ಆರ್ಯ ಅಂತ ಒಬ್ಬ ಎ ಸೆಕ್ಷನು, ನಾನು ಬಿ ಅಲ್ವಾ.
ಹಾ. ಹ್ಮ್. ಹ್ಮ್.
ಸೊ ನಂಗೆ ಆರ್ಯ ಅಂತ ಗೊತ್ತು, ಯಾಕಂದರೆ ನಾನು ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗ ಅವ್ನು ನನ್ನ ಫ್ರೆಂಡ್ ಆಗಿದ್ದ, ಅವನ ಹತ್ರ ಮಾತಾಡ್ತೀನಿ ಅಷ್ಟೇ.
ಹ್ಮ್. ಬೇ ಬೇರೆ ಯಾವ ಹುಡುಗ್ರ ಹತ್ರ ಮಾತಾಡಲ್ಲ?
ಇನ್ನು ತಂಟೆಗೆ ಹೋಗಲ್ಲ.
ಯಾಕೆ ಅಂತ?
ನಂಗೆ ಹುಡುಗರಿಗೆ ಇಷ್ಟ ಇಲ್ಲ, ಜಾಸ್ತಿ ಹುಡುಗರಿಗೆ ಇಷ್ಟ.
ಹಾ, ಯಾಕೆ ಹುಡುಗರು ತ ಕಿಟ್ಲೆ ಮಾಡ್ತಾರಾ, ಕಿತಾಪತಿ ಮಾಡ್ತಾರಾ?
ಆ ಕೇಳ್ತಿರಲ್ಲ, ಇಡೀ ನಮ್ಮ ಸ್ಕೂಲಲ್ಲಿ ಹುಡುಗರೇ ಬ್ಯಾಡ್ ಬಾಯ್ಸ್.
ಹ್ಮ್. ಹಾಂ. ಹಾಂ.
ಲಿಖಿತ್ ಅಂತ ಒಬ್ಬ ಇದ್ದಾನೆ, he is also bad boy.
ಹಾಂ. ಹಾಂ.
So ಅದಕ್ಕೆ.